ಯಾತ್ರಿಗಳಿಗೆ ಅವರು ಅವರ ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳಿ ನಾನು ಹಾರೈಸ್ತೇನೆ, ಅವ್ರಿಗೆ ಶುಭ ಕೋರ್ತೇನೆ. ಈ ವರ್ಷ ಸುಮಾರು ಹತ್ತು ಸಾವಿರದ ನೂರ ಅರವತ್ತೆಂಟು ಜನ ಯಾತ್ರಿಗಳು ಹಜ್ಜಿಗೆ ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅವರು ಆರೋಗ್ಯವಾಗಿ ಬರಲಿ, ಪ್ರಾರ್ಥನೆ ಮಾಡಲಿ, ಸಮಾಜದಲ್ಲಿ ಸಾಮರಸ್ಯ ಸೌಹಾರ್ದತೆ ನೆಲೆಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು. ಯಾಕಂದ್ರೆ ಕುವೆಂಪು ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ನಮ್ಮ ಸಮಾಜ. ಅದರ ಪ್ರಕಾರ ಹಿಂದೂಗಳಿರ್ಲಿ, ಮುಸಲ್ಮಾನರಿರ್ಲಿ, ಕ್ರಿಶ್ಚಿಯನ್ರಿರ್ಲಿ, ಬೌದ್ಧರಿರ್ಲಿ, ಸಿಖ್ರಿರ್ಲಿ, ಯಾರೇ ಇದ್ರೂ ಕೂಡ ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಬೇಕು ಸಮಾಜದಲ್ಲಿ. ಅದಕ್ಕೆ ಅಂತ ವಾತಾವರಣ ನಿರ್ಮಾಣ ಆಗ್ಬೇಕಾದ್ರೆ ಎಲ್ರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಶಕ್ತಿ ಬರಬೇಕು, ಅವರೆಲ್ಲರೂ ಕೂಡ ಸಬಲರಾಗಬೇಕು. ಅದಕ್ಕೆ ಈ ಹಜ್ ಯಾತ್ರಿಗಳು ಪ್ರಾರ್ಥನೆ ಮಾಡಲಿ. ಮತ್ತೆ ಈ ಆರ್ಥಿಕ ವರ್ಷದಲ್ಲಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಆ ರೈತರಿಗೆ, ಈ ರಾಜ್ಯದ ರೈತರಿಗೆ, ದೇಶದ ರೈತರಿಗೆ ಅವರ ಒಳ್ಳೆ ಮಳೆ ಬಂದು ಬೆಳೆ ಬಂದು ನಾಡಿನ ಸಮೃದ್ಧಿ ಆಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನಾನು ಎಲ್ಲ ಯಾತ್ರಿಗಳಿಗೆ ಮನವಿ ಮಾಡ್ತೇನೆ.
ಸರ್, ಇದು ಆ, ಹುಬ್ಬಳ್ಳಿ ಮತ್ತು ಮಂಗಳೂರು, ಗುಲ್ಬರ್ಗಲ್ಲಿ ಹಜ್ ಭವನ್ ಮಾಡ್ಬೇಕಂತ ಬಹಳ ದಿವಸದಿಂದ ಯೋಚನೆ ಮಾಡ್ತಾ ಇದ್ದಾರೆ.
ಇಲ್ಲ, ಮಂಗಳೂರಿಗೆ ಕೊಟ್ಟಿದ್ದೀನಿ ನಾನು ದುಡ್ಡು, ಗುಲ್ಬರ್ಗಕ್ಕೂ ದುಡ್ಡು ಕೊಟ್ಟಿದ್ದೀವಿ.
ಎರಡು ಕಡೆ ಮಂಗಳೂರು ಮತ್ತೆ ಗುಲ್ಬರ್ಗ.
ಜಾಗ ಸಿಕ್ಕಿದೇನೆ, ಅದು ಸ್ವಲ್ಪ ವಿಳಂಬ ಆಗಿದೆ. ಮಂಗಳೂರಿನಲ್ಲಿ ಈಗ ಜಾಗ ಗುರುತಾಗಿದೆ. ಮಂಗಳೂರು ಗುಲ್ಬರ್ಗದಲ್ಲೂ ಕೂಡ ಈಗ ಈ ಕೋಡ್ ಆಫ್ ಕಾಂಡಕ್ಟ್ ಮುಗಿದ ತಕ್ಷಣ ಪೂಜೆ ಮಾಡ್ತಾರೆ.
ಗುಲ್ಬರ್ಗದಲ್ಲಿ ಆಲ್ರೆಡಿ ಜಾಗ ಇದೆ ಸರ್. ಈ ಗುದ್ಲಿ ಪೂಜೆ ಮಾಡ್ತೀವಿ ಸರ್.
ಫಸ್ಟ್ ಫ್ಲೈಟಿಗೆ ಹಜ್ಗೆ ಹೋಗೋರು ಎಲ್ಲರೂ ನಿಮ್ಗೆ ನೆನೆಸ್ಕೊಂಡು ನಮ್ ಸಿ ಎಂ ನೋಡ್ಬೇಕಿತ್ತು, ಆಮೇಲೆ ಸಿ ಗೆ ನಾವು ಪ್ರಾರ್ಥನಾ ಮಾಡ್ತೀವಿ ಅಂತ.
ಎಲೆಕ್ಷನ್ ಕಮಿಷನರ್ ಪರ್ಮಿಷನ್ ಕೊಟ್ಟಿಲ್ಲ.
ಇಲ್ಲ, ಅದೇನಾಯ್ತು, ಕೋಡ್ ಆಫ್ ಕಾಂಡಕ್ಟ್ ಇದ್ದದ್ರಿಂದ ಕೆಲವರು ಇವರು ಎಲೆಕ್ಷನ್ ಕಮಿಷನ್ ಅವರು ಪರ್ಮಿಷನ್ ಕೊಡ್ಲಿಲ್ಲ, ಹಾಗಾಗಿ ಬರಕ್ಕಾಗಲ್ಲ.
नहीं, हम इलेक्शन कमिश्नर को परमिशन डाले थे। कभी भी सिद्धरामैया जब भी मुख्यमंत्री थे, कोई भी साल नहीं मिस करे। इस साल भी आने के लिए कोड ऑफ कंडक्ट होने की वजह से हमने परमिशन इलेक्शन कमिश्नर को परमिशन डाला था। उन्होंने इलेक्शन कमिश्नर को परमिशन नहीं दिया था। तो हमारे स्टेट के, कर्नाटका स्टेट के मुख्यमंत्री नहीं, मैं कोई साल नहीं मिस किया, इस बार आना खाली एटलीस्ट मैं हाजियों को विश करके जाता हूँ करके आते हम तमाम मुसलमानों की तरफ से हम सिद्धरामैया साहब को दिल की गहराई से मुबारकबाद देते हैं।
ಸರ್, ಇದು ಬೀದರ್ ಜಮೀರ್ ಅಹಮದ್ ಖಾನ್ ಸಾಹೇಬ್ ಲಂಗರ್ ಡೈಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಹಾಜಿ ಅವ್ರ ಜೊತೆ ಬರ್ತಾರಲ್ಲ, ಫ್ರೀ ಫುಡ್ ಇದೆ, ಆ ಬಗ್ಗೆ ಅಂತ ಹೇಳ್ತಾರೆ ಸರ್.
ಫ್ರೀ
ಹಜ್ಜಿಗೆ ಬರೋರು ರಿಲೇಟಿವ್ ಬರ್ತಾರೆ ಸರ್, ಅವ್ರಿಗೆ ಎಲ್ಲರಿಗೆ ಪ್ರತಿ ದಿವಸ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮಂದಿಗೆ ಜಮೀರ್ ಅಹಮದ್ ಸಂತ ದುಡ್ಡಿಂದ ಅವ್ರು.
ಜಮೀರ್ ಅಹಮದ್ ಅವರು ಅವರೆಲ್ಲರಿಗೂ ಕೂಡ ಊಟ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲ ಜನರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ಆಯುಸ್ಸು ಆರೋಗ್ಯ ಇನ್ನೂ ಚೆನ್ನಾಗಿ ಕೊಡ್ಲಿ ಅಂತೇಳಿ, ಆ, ಅಧಿಕಾರ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತೇಳಿ ನಾನು ಆಶಿಸ್ತೇನೆ.
वज़ीर आला रियासत कर्नाटक के वज़ीर आला जनाब सिद्धरामैया साहब, हर दिल अजीज हम सब के लीडर जनाब बी जेड ज़मीर अहमद खान साहब की बातें हजरत जनाब रहीम खान साहब, नसीर अहमद साहब, सलीम अहमद साहब, इन तमाम की मौजूदगी में जनाब रियासत वज़ीर आला और जनाब बी जेड ज़मीर अहमद खान साहब हाजी साहब को।
अल्हम्दुलिल्लाहि रब्बिल आलमीन। अल्लाहुम्मा सल्ली अला सय्यिदिना मौलाना मुहम्मद व अला आलि सय्यिदिना मौलाना मुहम्मद व बारिक वसल्लम। ऐ अल्लाह, इन हुज्जाज किराम के सफ़र हज को कबूल फरमा, आसान फरमा। ऐ अल्लाह, सफ़र के हर मोड़ में ऐ अल्लाह इनकी मदद और नुसरत फरमा। ऐ अल्लाह, इस काफिले को रवाना करने के लिए हमारी रियासत के सी एम साहब और वज़राए आला तशरीफ लाए हैं। ऐ अल्लाह, इन तमाम की हाज़िरी को कबूल फरमा। ऐ अल्लाह, इन हुज्जाज के हज को ऐ अल्लाह ज़रिया सबब बनाकर हमारे मुल्क में पूरे आलम में अमन और अमान के फैसले फरमा। अल्लाह, इनकी ज़ियारतों को कबूल फरमा। ऐ अल्लाह, यहाँ तमाम खिदमत करने वाले वॉलंटियर्स की खिदमत को कबूल फरमा। ऐ अल्लाह, आली जनाब अलहाज बी ज़ेड ज़मीर अहमद साहब की खुसूसी खिदमत को अल्लाह शरफ़ कबूलियत अता फरमा। ऐ अल्लाह, हम सब के यहाँ जमा होने को आपके दरबार में हाथ फैलाने को कबूल फरमा। ऐ अल्लाह, वज़ीर हज जनाब रहीम खान साहब के खिदमत को भी कबूल फरमा। ऐ अल्लाह, ज़फ़र साहब, नसीर साहब, सलीम साहब, ऐ अल्लाह नसीर अहमद खान, नसीर अहमद साहब एम एल सी, ऐ अल्लाह तमाम के खिदमत को कबूल फरमा। ऐ अल्लाह, हमारी इस दुआ को महज़ अपने लुत्फ़ करम से सरकार हबीब सल्लल्लाहु अलैहि वसल्लम के सदक़े और तुफ़ैल में कबूल फरमा।
लब्बैक अल्लाहुम्मा लब्बैक, लब्बैक ला शरीक लक लब्बैक, इन्नल हम्दा वन निअमता लक वल मुल्क ला शरीक लक। लब्बैक अल्लाहुम्मा लब्बैक, लब्बैक ला शरीक लक लब्बैक, इन्नल हम्दा वन निअमता लक वल मुल्क ला शरीक लक। खुदा हाफ़िज़।